ಏನು ತೆಗ್ದೆ ಅಮ್ಮ, ಸೂಪರಾಗಿ ಕಾಣಿಸ್ತೈತೆ ನೋಡಿ ಗಾಯ್ಸ್. ಪಟ ಹೆಂಗ್. Hi, welcome back my YouTube channel Asha Naveen blog. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾನು ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ದೊಡ್ಡ ಅಕ್ಕನ ಮನೇಲಿ ಹಬ್ಬ ಇತ್ತು ಅಂತ ಹೋಗಿ ಮೊನ್ನೆ ಅಷ್ಟೇ ವಿಡಿಯೋ ಬಿಟ್ಟಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಅವ್ರ ಮನೆಗೆ ಹೋಗಿ ತಿಂಡಿ ಎಲ್ಲ ಮಾಡಿ ಬಂದಿದ್ದು ಆಯಿತು. ಇವತ್ತು ಹಬ್ಬ, ಆಲ್ರೆಡಿ ಅವರು ಎಡೆ ಎಲ್ಲ ಇಟ್ಟು ಎಲ್ಲ ಮುಗ್ದೋಗಿದೆ. ನಾವು ಸ್ವಲ್ಪ ಲೇಟ್ ಆಯಿತು ಹೋಗೋದು, ಅದಕ್ಕೋಸ್ಕರ ಇವಾಗ ಹೊರಡ್ತಾ ಇದ್ದೀವಿ. ಚಿಕ್ಕ ಮಗುನ ಸ್ಕೂಲಿಂದ ಕರ್ಕೊಂಡು ಬಂದು ಅವನು ಕೂಡ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ದೊಡ್ಡ ಮಗ ಅಲ್ಲೇ ಕಾಲೇಜ್ ಮುಗಿಸ್ಕೊಂಡು ಹಾಗೆ ಅಂತವೇ ನಾನು ಹಾಗೆ ಬರ್ತೀನಿ ಅಂತ ಹೇಳ್ದ. ಈಗ ನವೀನ್, ನಾನು ಮತ್ತು ಚಿಕ್ಕ ಮಗ ಮೂವರು ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ನಾವೆಲ್ಲ ಹೇಗಿರ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾದರೆ ಪೂರ್ತಿ ವಿಡಿಯೋನ ನೋಡಿ. ಇವಾಗಲೇ ಟೈಮ್ ಆಗೋಗಿದೆ, ಲೇಟ್ ಆಗ್ತಿದೆ, ಬೇಗ ಹೊರಡಬೇಕು. ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾನು ನಿಮ್ಮನ್ನ welcome ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೇ. ಓಕೆ, ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಓಕೆ, ನೋಡು ಅಲ್ಲಿ ಅಕ್ಕನ ಮನೆಗೆ ಬಂದ್ವಿ ಗಾಯ್ಸ್. ಎಲ್ಲ ಊಟ ಮಾಡ್ತಾಯಿದ್ದೀವಿ. ಹೊಟ್ಟೆ ತುಂಬ ಹಸುವಾಗ್ತಾಯಿತ್ತು. ಬೆಳಿಗ್ಗೆ ಚಿತ್ರಾನ್ನ ತಿಂದಿದ್ದು. ಎಲ್ಲರೂ ಕೂಡ ಅವರೂ ಊಟ ಮಾಡ್ತಾವ್ರೆ ನೋಡಿ. ಎಲ್ಲರೂ ಊಟ ಕೂತಿದ್ದೀವಿ. ಹಾಯ್ ಮಾಡಿ ಎಲ್ಲ. ಕತ್ ಕತ್ಲೆ ಹೆಂಗೆ ಕಾಣ್ತದೆ ಕಣ್ಣ, ಇದು ಮುಸುಳಿ ನೋಡಿ ಹೆಂಗೆ ಕಾಣಿಸ್ತದೆ.
ಹಾಯ್. ಏನು
ಎಲ್ಲರೂ ಊಟ ಮಾಡ್ತಾ ಇದ್ದೀವಿ ನೋಡಿ.
ಚಿಗವಿ ಅಲ್ಲಿಗೆ ನೀವೇ ಹಾಕಿವ.
ಫ್ರೆಂಡ್
ಇರು,
ಊಟ ಮಾಡ್ಬಿಟ್ಟು ವಿಡಿಯೋ ಮಾಡ್ತೀನಿ
ಕಾಣಿಸ್ತಾನೆ ಇಲ್ಲ ಅಲ್ಲಿ ಅವನು. ರೆಡ್ ಅರಳಿತ್ತು, ನಮ್ಮ ಮಮ್ಮಿ ಚೇಂಜ್ ಮಾಡಿಸ್ತು ಗ್ರೀನ್.
ನೋಡಿ. ನನ್ನ ಫ್ರೆಂಡ್
ಚಡ್ಡಿ ಕಳೆದ ಫ್ರೆಂಡ್ ನೋಡಿ.
ಚಡ್ಡಿ ಕಳ್ಸ ಫ್ರೆಂಡ್. ಹಾಯ್ ಮಾಡು, ಹಾಯ್ ಮಾಡು ಹಿಂಗ ನಾಳೆ.
ಆ ಅದೇ ನಿನ್ ಕ್ಯಾಮ್ರಾ ಇಟ್ಕೊಬಿಟ್ಟ ಅವ್ನ ಕೈ ಹಿಡ್ಕೊಬಿಡ್ವಲ್ಲಿ.
ಹಾಯ್. ಅದಕ್ಕೆ ಅವನು ಹಿಡ್ಕೋಬೇಕಂತೆ ಫೋನ.
ಯಾಕವಾ ಏನಾರ ಅಂದ್ಬಿಟ್ರೆ ಮುನ್ಸ್ಕೊಳ್ಳೋದು ಮಾತ್ರ ಚೆನ್ನಾಗಿ.
ಆ
ಅದಕ್ಕೆ ಮುನ್ಸ್ಕೊತಾನೆ ಗಾಯ್ಸ್, ಏನಾದರೂ ಅನ್ನಂಗಿಲ್ಲ, ಮುನ್ಸ್ಕೊಬಿಡ್ತಾನೆ.
ಒಬ್ಬ ಬಿಟ್ಸ್ ಮಾಡ್ಕೊಟ್ಟಿದ್ದೀರ ಹೆಂಗೋಯ್ತು ಅವ್ರಿಗೆ?
ಇಲ್ಲಿ ಊಟ ಕುತ್ಕೊತಿದ್ವಲ್ಲ.
ಇವಾಗ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದೆ.
ಅದಕ್ಕೆ ನಾನು ಈಗ ನೋಡ್ತೀನಿ ಹೆಂಗೋಯ್ತು ಅವ್ರಿಗೆ.
ಊಟಕ್ಕೆ ಏನೇನು ಮಾಡಿದಾರಂತ.
ನವೀನ ವಡೆ ಪೈಸಾ ಹಾಕಿಸ್ಕೋ, ಬಿಳಿ ಅನ್ನ ಬೇಕಾದ್ರೆ ಸಂಜೆ ಹುಣ್ವೆ.
ಸರ್ ನಮಸ್ತೆ.
ಹಾಂ, ವಡೆ ಪಾಯಸ ಹಾಕಿಸ್ಕೊಳ್ರಿ. ವಡೆ ಪಾಯಸ, ಚಕ್ಕಿನ ಉಂಡೆ, ಕಜ್ಜಾಯ, ಹೆಸರುಬೇಳೆ, ಕೋಸಂಬರಿ.
ಒಂಚೂರು ಹಾಕು.
ಅವ್ರಿಗೆ ಹಾಕವ, ವಿಡಿಯೋ ಮಾಡ್ಕೊತಾಳ ಇಲ್ಲ ಎಲ್ಲಾನು.
ಬೇಡಕನ ನನಗೆ ಹಾಕ್ಬೇಡ, ಅಳಸ್ಲೆ ನಂದು ನೆನ್ನೆನೂ ತಿಂದ್ಬಿಟ್ಟಿನಿ ನೋಡಿ. ತೋರಿಸ್ತೀನಿ ಹಳಸ್ಲೆಹಣ್ಣು ರಸಾಯನ. ನಾನು ನೆನ್ನೆ ಏನೇನು ಮಾಡಿದ್ದೆ, ಆದರೆ ಉಪ್ಪಿಟ್ಟು ಮಾಡಿಲ್ಲ ಇವರು.
ಫ್ರೆಂಡ್ ನೆನ್ನೆ ಅಳಸ್ನಣ್ಣ ಇವ್ರೇ ಹಣ್ಣಾಗಿರವಲ್ಲ ಅಂತ ತಗೋಗ್ಬಿಟ್ಟಿ ನಮ್ಗಿರ್ಲಿಲ್ಲ, ಅದಕ್ಕೆ ನಾವ್ ಇವತ್ ಮಾಡೀವಿ.
ಹಣ್ಣಾಗ್ಲಿಲ್ವಾ? ಎಲ್ಲ ಹಣ್ಣಾಗಿತ್ತಿಲ್ವಾ? ಒಂದು ಬಾವ ತಗೋಗಿ ತಗೋಗಿ ಅಂದ್ರೆ ನಮ್ಗೆ ಸಾಕಾಯ್ತು, ಕರೆಕ್ಟಾಗಾಯ್ತು.
ಅದಕ್ಕೆ ಬೋದೇನೆ.
ಹಾಂ, ನಮ್ಮ ಸಣ್ಣ ಮಗಳು ಬಡಿಸ್ತಾವಳೆ ನೋಡಿ.
ಎರಡು ಕಾಫಿ ತಗೋದ, ಎರಡು ಹಣ್ಣಾಗಿದ.
ಹಾ,
ನಾನೇ ಮಾಡಿರೋದೆಲ್ಲ.
ಹೆಸರು ಬೇಳೆ.
ನಾನು ಅವಣ್ಣ ತಕೋಗ್ಲಿಲ್ವ ನವೀನ?
ಹ್ಞೂ,
ಹೇಳ್ಕೊಳಕ್ಕೆ ಯಾರು
ಅದ ನಿಮ್ಮಿಬ್ರಿಗೂ ಕಟ್ ಮಾಡಿ ಕೊಟ್ಬಿಡಿ ಯಾರಲ್ವಾ
ಹ್ಮ್
ಅಂತ ನಾನು ಹೇಳಿದ್ರೆ.
ಯಾವಣ್ಣ? ಅವಣ್ಣನೂ ತಗೋಯ್ತ ಒಂದ?
ಅವಳೇ ಎತ್ಕೊಟ್ಟದ್ದು.
ಹ್ಮ್
ನಾನು ಕೆಳಗಲ್ದ ಹಾಕಿದೆ ಒಂದ, ಅದು ಬೇಡ ಮಾಡ್ಕೊ ಎತ್ಕೊಡ್ತೀನಿ ಅಂದ್ಬಿಟ್ಟು ಅದು ಕೊಟ್ಲು.
ಹಾ ಹ್ಮ್ ನಾವ್ ಅದಕ್ಕೆ ಮಡಗಿದ್ದು,
ಅವಲಕ್ಕಿನೂ ಬೇಡ ಕಣವ ನನಗೆ,
ಆಮೇಲೆ
ಅರ್ಧ ಅರ್ಧ ಇಬ್ರಿಗೂ ಆಯ್ತವೆ.
ಒಂಚೂರು ತಿನ್ನೆ ಬೇಡ ಕಣ.
ಅದನ್ನೇ ಒಣ್ಣೆ ತಗೋ ಹೋಗೋಣ ದಪ್ಪದ, ನೀನು ತಕೋಬೇಡ, ಸಣ್ಣ ಸಾಕು ನಮಗೆ.
ನಂಗೂ ಬೇಡ ಕಣವ, ಬೇಡ ಬೇಡ ಕಣವ. ಸಿಹಿ ತಿನ್ನಕ್ಕಾಯ್ತಿಲ್ಲ, ಅಲ್ಲಿ ನೋವು
ಅವಲಕ್ಕಿ ಒಂಚೂರು ತಿನ್ನು.
ಯಾಕೋ ಸೀಟೆ
ಆ ಗಣೆ ಇರ್ತಾರೆ, ಸಣ್ಣ ತಗೊಂಡ್ಬಿಡೋದು.
ನಾವು ಮೇಲ್ಗಡೆ ಮಡಿಕೊಂಡಿದ್ವಲ್ಲ ನೋಡು, ನಮ್ಗೆ ಆಯ್ತದೆ ಸಣ್ಣದು ಸಾಕು.
ತಿನ್ನಕ್ಕಾಯ್ತಾ ಇಲ್ಲ,
ಅದ್ ಹಣ್ಣಾಗಿರೋದ ಇವ್ರಿಬ್ರು ಅರ್ಧ ಅರ್ಧ ತಕತಾರೆ ಸಾಕು, ಅವ್ರಿಗೆ ನಮ್ಗೆ ಆಯ್ತವೆ ಅಂತ ನಾವು ಮಡಗಿದ್ರೆ.
ಏನಂತ ಗೊತ್ತಿಲ್ಲ ಗಾಯ್ಸ್. ನನಗೆ ಸ್ವೀಟೇ ತಿನ್ನಕ್ಕಾಯ್ತಾ ಇಲ್ಲ, ಫುಲ್ಲು ನೋವು ಜುಮ್ ಜುಮ್ ಅನ್ನುತ್ತೆ, ನೀರನ್ನು ಕುಡಿಯೋಕ್ಕಾಯ್ತಿಲ್ಲ, ಜುಮ್ ಜುಮ್ ಅನ್ನುತ್ತೆ.
ತಗೊಳ್ಳಿ ತಗೊಳ್ಳಿ ಅಂತ ಎಲ್ಲಾರು ಹೋಗೋದೆ.
ಅದಕ್ಕೋಸ್ಕರ ಬೇಡ ಅಂತ ಹೇಳ್ತಾ ಇದ್ದೀನಿ.
ನಮಗೆ ಸಾಕಾಯ್ತು, ಹತ್ತೊಂಬತ್ತು ಇಪ್ಪತ್ತೊಳ ಇದ್ದಾವೆ.
ಈಗ ಊಟ ಮಾಡೋಣ.
ನಾನ್ ನನ್ನ ಮನೆಯವ್ರಿಗೆ ನೀನು ಫೋನ್ ಮಾಡಿದ್ದೀನಿ, ಆಯ್ತು ಸುಮ್ನಿರ್ಲೆ ಆಯ್ತು
ಮತ್ತೆ ತರ್ಸೇ ಬಿಡ್ರಿ ಕಾಟಗತ್ತಾಗ.
ತತ್ತೀನಿ ಅಂದ್ರು.
ಹ್ಞೂ, ಮೊನ್ನೆನೆ ಏಕಾದಶಿ ಅಲ್ವಾ?
ಮನೆ ಮಡಿಕಂತ ತರ್ಸ್ಬೇಕಲ್ಲ ಅಂತ ನಮ್ಮ ಅಕ್ಕ.
ನಾನು ಹಂಗೆ ಅಂದೆ, ಅದನ್ನ ಇರಕಂತವ ಕೊಟ್ಬಿಟ್ಟು ಬೆಳಗಾನ ಕಾಯ್ಕ ನಾಯಿ ಹೊಡ್ದಂಗೆ ಇರೋ ಕೊಟ್ಬಿಟ್ಟು ನೀವೇನ್ ತರಕ್ ಹೋಗೋದು ಅನ್ಕೊಂಡು. ಸಾಕು ಸಾಕು
ಸಾಕು ಸಾಕು.
ಊಟ ಎಲ್ಲ ಆಯಿತು. ಇವಾಗ ಈ ಥರ ನೋಡಿ ಅಕ್ಕ ಎಡೆನ ಇಟ್ಟಿರೋದು, ಅವ್ರ ಅತ್ತೆ ಮಾವನಿಗೆ ಎಡೆ ಇಟ್ಟು ಪೂಜೆ ಮಾಡಿದಾಳೆ. ಎಲ್ಲ ಥರ ತಿಂಡಿ, ನಾವೇನೇನು ತಿಂಡಿ ಮಾಡಿರ್ತೀವಿ ಅದೆಲ್ಲ ಥರ ತಿಂಡಿನೂ ಅಲ್ಲಿ ಬಾಳೆದೆಲೆ ಹಾಸ್ಬಿಟ್ಟು ಅದ್ರ ಮೇಲೆಲ್ಲ ಇಟ್ಬಿಟ್ಟು ಹಣ್ಣುಗಳು ನಾವೇನೇನು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ಇಟ್ಟು ಪೂಜೆ ಮಾಡೋದು.
ಅಯ್ಯಯ್ಯಯ್ಯ ಅಯ್ಯಯ್ಯ,
ಈ ಥರ ಎಡೆನ ಇಟ್ಟಿದ್ದಾಳೆ ಅಕ್ಕ. ಈಗ ಊಟ ಎಲ್ಲ ಆಯಿತು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ನಾವು ಹಾಂ ಮಾಡಿದ್ನಲ್ಲ ಅಕ್ಕ ಎಡೆ ಇಟ್ಟಿರೋದು.
ಎಡೆ ಇಟ್ಟಿರೋದು ತಕಂದ
ಸ್ವಲ್ಪ ಬಿಸಿನೀರು ಕುಡಿಬೇಕು, ಬಿಸಿನೀರು ಇಟ್ಕೊಂಡಿದ್ದೀನಿ. ಏನಪ್ಪ ಸಾಯಬ್ಬ, ಏನೋ ಹಾಂ ಏನಿಂದು ರೋದನೆ?
ನಮ್ಮ ಮನೇಲಿ ಊಟ ತಿನ್ನಲ್ಲ ಫ್ರೆಂಡ್.
ಹಾಂ ಹಾಂ ಊಟ ಮಾತ್ರ ಮಾಡಿಕ್ಕಿಲ್ಲ. ಯಾಕೆ ಜ್ವರ ಬಂದಿತ್ತು ನಿನಗೆ? ಜ್ವರ ಬಂದಿತ್ತಂತಲ್ಲ ಯಾಕೆ? ಹ್ಞೂ ಜಾನ ಜಾನ ಯಾಕೆ ಜಾನ
ನಮ್ಮನೆ ತಗೋ.
ಯಾಕೆ ಜ್ವರ ಬಂದಿತ್ತು? ಜ್ವರ ಬಂದ್ಬಿಟ್ಟಿತ್ತಂತೆ ನಿನ್ನೆ. ಅವ್ರ ಅಮ್ಮನ ಕರ್ಕೊಂಡಿದ್ದಾನೆ ರಾತ್ರಿನೇ, ಯಾಕೆ ನನ್ನ ತಮ್ಮ ಕರ್ಕೊಬಂದು ಬಿಟ್ಬಿಟ್ಟು ಹೋಗಿದ್ದಾನೆ. ಜ್ವರ ಬಂದ್ಬಿಟ್ಟಿತ್ತಂತೆ ಅವನಿಗೆ. ಅಮ್ಮನ ನೆನ್ಸ್ಕೊಂಡು ಅಮ್ಮ ಅಪ್ಪ ಅಮ್ಮ ಪಪ್ಪ ಅಂತಿದ್ದಂತೆ. ನಾವು ಹೊರ್ಟೋದ್ವಲ್ಲ ನಿನ್ನ ಮೊನ್ನೆ, ತಿಂಡಿ ಎಲ್ಲ ಬೇಯಿಸ್ಬಿಟ್ಟು ಜ್ವರ ಬಂದ್ಬಿಟ್ಟಿದ್ದೋ ಗಾಯ್ಸ್ ನಮಗೆ.
ಜ್ವರ ಬಂದಿದ್ದ ಫ್ರೆಂಡ್, ಊಟ ತಿನ್ನಕ್ಕಿಲ್ಲ ಫ್ರೆಂಡ್, ಊಟ ತಿನ್ನಂಗಿಲ್ಲ ಫ್ರೆಂಡ್.
ಅವಾಗ ಅವರಮ್ಮನ ರಾತ್ರಿನೇ ಅವರಪ್ಪ ಅಷ್ಟೊತ್ತಿನಲ್ಲೇ ಕರ್ಕೊಬಂದು ಬಿಟ್ಬಿಟ್ಟು ಹೋಗಿರೋದು ನೋಡಿ. ಮಕ್ಕಳು ಅವ್ರ ಅಮ್ಮನ್ನ ಅವ್ರ ಅಪ್ಪನ ಎಷ್ಟು ನೆನೆಸ್ಕೋತಾರೆ ಅಂತ ಅಂದಕ್ಕೆ ಅಲ್ವಾ, ಅಮ್ಮ ಅಪ್ಪನ ನೆನೆಸ್ಕೋತಾರೆ. ಇನ್ನು ಚಿಕ್ಕವರಲ್ವಾ, ಅಮ್ಮ ಅಪ್ಪ ಅಂತಂದರೆ ಏನೋ ಒಂಥರ ಮಕ್ಕಳಿಗೆ ಆಟ ಆಡ್ತಾ ಇರ್ತಾರೆ, ಜೊತೇಲಿ ಇರ್ತಾರೆ. ಅದಕ್ಕೋಸ್ಕರ ಇವಾಗ ಅಮ್ಮಂಗೂ ಸ್ವಲ್ಪ, ಅಮ್ಮನೂ ಬಂದಿದ್ದಾರೆ. ನೀವು ನಾನು ನಿಮ್ಮನ್ನ ನಾನು ನಿಮಗೆ ಅಮ್ಮನ ತೋರಿಸ್ಲಿಲ್ಲ ಅಲ್ವಾ, ಅಮ್ಮನೂ ಬಂದಿದ್ದಾರೆ. ಅಮ್ಮಂಗೆ ಸ್ವಲ್ಪ ಬಿಸಿನೀರಂತೆ ಕೊಡ್ತೀನಿ. ಏನೋ
ಜಾಗ ಇವಂದು ನಮ್ದು ಕಂತೆ ಬಿಡ್ಲಾ, ನಮ್ದು ಜಾಗ.
ಕಮಲಮ್ಮ ಏನಂತೆ?
ದಸರಾ ಯಪ್ಪ ಫೋನ್ ಮಾಡು.
ಏ ಇನ್ನೂ ಬಿಟ್ಟಿರಲ್ಲ ಕಣ್ರಿ ಅವನಿಗೆ. ಇವಾಗ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಓಕೆ,
ಏ ಕಟ್ಟಕ್ ಬರ್ತಾನ ಕಟ್ಟ.
ಇಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಮೇಲ್ಗಡೆ ಫುಲ್ ಮೇಲ್ಗಡೆ ಬಂದಿದ್ದೀವಿ, ಸಖತ್ತ ಕಾಣಿಸ್ತಾ ಇದೆ. ಇದು ಅಕ್ಕವರ ಹೊಲಗಳು ಎಲ್ಲವ ಸೂಪರಾಗಿ ಕಾಣಿಸ್ತಾ ಇದೆ, ಸಖತ್ತಾಗಿದೆ ನೇಚರ್ ಮಾತ್ರ ಎಷ್ಟು ಚೆನ್ನಾಗಿ. ಓ ನೀರು ಚೆಲ್ಬಿಟ್ಟೆ. ನೇಚರ್ ಮಾತ್ರ ಸಖತ್ತಾಗಿ ಕಾಣಿಸ್ತೈತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಇಲ್ಲಿ ನೋಡಿ ಹೊಳೆ ಎಲ್ಲ ಹೆಂಗ್ ಕಾಣಿಸ್ತಾ ಇದೆ ಅಂತಂದರೆ ಸೂಪರಾಗಿ ಕಾಣಿಸ್ತೈತೆ ನೋಡಿ.
ಎಳ್ದು ಬಿಡು, ಬಿಡ್ತೀವಲ್ಲ, ಎಳ್ದು ಬಿಡು. ಕುಡ್ಕೋಬೇಕು ಜಲ್ದಿ.
ಗ್ರೀನ್ ಸೀನರಿ ನೋಡಕ್ಕಂತೂ ಅದ್ಭುತ. ಇಲ್ಲಿಂದ ಹೊಳೆ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸೂಪರಾಗಿ ಕಾಣಿಸ್ತಾ ಇದೆ ಹೊಳೆ. ಸ್ವಲ್ಪ ನೀರು ಕಡಿಮೆ ಆಗೋಗಿದೆ ಗಾಯ್ಸ್, ನಾನು ಮೊನ್ನೆ ಬಂದಿದ್ಕೂ ಇವತ್ತಿಗೂ ನೀರು ಸ್ವಲ್ಪ ಕಡಿಮೆ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ.
ಎಳಿಕೆ ಎಳಿಕೆ.
ಮೊನ್ನೆ ತುಂಬ ಚೆನ್ನಾಗಿತ್ತು, ಆದರೆ ನಮಗೆ ಟೈಮ್ ಆಗಲಿಲ್ಲ ಮಾಡೋಕ್ಕೆ.
ಬಿಡು ಬಿಡು, ಬೇಗ ಆರ್ಸಿ.
ಇವಾಗ ಪಟ ಪಟ ಆರಿಸ್ತಾ ಇದ್ದಾನೆ ನನ್ನ ಮಗ, ಇದು ಪಟ ಹಬ್ಬ ಅಂತಾನೆ.
ಏರ್ಸ್ಕೊಳ.
ಆಯ್ತು ಇರಪ್ಪ, ನೀನೇನು ಮಾಡಿಕ್ಕಿಲ್ಲ ಕಣಂತೆ, ಆರ್ಸವ ನೀನೆ. ಅರಿಸು ಲಾಲ ಕುಡ್ಕೋ.
ಏ ಎಲ್ ಕೆಳಗೆ ಇಳಿತೀನಿ. ಹೋಗಿ ಹಿಡ್ಕೋ ಹೋಗು.
ಇಲ್ಲಿ ನೋಡಿಲಿ, ಇವನು ಹಾಲು ಕುಡಿಯೋಕೆ ಎಷ್ಟು ಹೊಟ್ಟೆ ಉರಿಸ್ತಾವನೆ ನೋಡಿಲಿ.
ಲೇ ನೀನೆ ಸುಂದರ ಸುಂದರ ಹೋಗು.
ಹಾ ಕುಡ್ಕವಾ, ಕುಡ್ಕೋ.
ಏ ಬುಡ ಏರ್ಸ. ದಾರ ಬಿಡ, ಒಳಿಗ್ ಬಿಡ, ಏರ್ಸ
ಪಟ
ಅಲ್ಲಿ ಅಲ್ಲಿ ತುದಿ ಕೊಕ್ಕಿಸ್ಕೊಬತ್ತೀನಿ.
ಈಗ ಬಿಡ. ಬುಡ ದಾರ ಬಿಡ, ನೀನ್ ಎಳಿತಾ ಇದ್ರ.
ದಾರ ಬಿಡು.
ಪಾಪ ಅಮಿತ ಬಿಡ್ಬೇಡ ಇರು, ಅಮಿತ ಬಿಡ್ಬೇಡ, ಎರಡು ನಿಮಿಷ.
ಗಾಳಿ ಚೆನ್ನಾಗೈತೆ ಬಿಡವ. ನೋಡು ನೋಡಲ್ಲಿ.
ದಾರ ಬಿಡ.
ಏ ಬೆಲ ಪಟ ಮೇಲೆ ಆರ್ತೆ ಇರವ. ರಿಶು ರಿಶು ಪಟ ಮೇಲ್ ಆರ್ತೆ ಇರು, ಮೇಲ್ ಆರ್ತೆ ನೋಡೋಣ.
ಜಲ್ ಜಲ್ ಕುಡ್ಕೋಬೇಕು, ಕೊಡ್ತಾನೆ.
ಕುಡ್ಕೊ ಕುಡ್ಕೊ ಈಗ ಬೇಗ ಹಂಗಾರೆ.
ಬೇಗ ಬೇಗ ಇರ್ದಂಗೆ ಕುಡಿ.
ಹಾ ನೀನ್ ಬೇಗ ಕುಡ್ಕೊಂಡ್ರೆ ಕೊಡ್ತಾನೆ.
ಗಾಳಿ ಹೊಂಟೋಯ್ತದೆ ಅಮಿತು,
ಹಂಗಸ್ತಾರ.
ನೋಡಲ್ಲಿ
ನತ್ತಿ ಹೋಯ್ತದೆ ಗಾಳಿ, ನತ್ತಿ ಗಾಳಿ ಬರ್ತದೆ ಆಮೇಲೆ.
ಹಿಡ್ಕೋ ಬಿಡು. ಹಾ ಬಿಟ್ಟೆ ಬಿಟ್ಟೆ.
ಆರ್ಸ ಆರ್ಸು.
ಅಕ್ಕ ದಾರ ಬಿಡು,
ಅಕ್ಕ ಕುಡಿದ್ರಲ್ಲ ಹೋಗಿ.
ಈಗ ಅದೇನೇನೋ ತಿನ್ನಲ್ಲ ಹತ್ಕೋ ಏನೋ.
ಏನಂತಿದ್ದಲ್ಲ
ಇಲ್ಲಿ ನೋಡಿ ಪಟ ಇಟ್ಕೋ, ಪಟವ ಇಲ್ಲಿ ಪಾಪ, ಇಲ್ಲಿ ಪಟ ಇಟ್ಕೋ.
ಬಿಡ ಅಲ್ಲಿ ಬಿಡ ಬಿಡ, ಏಯ್ ಬಿಡ ಬಿಡ, ದಾರ ಬಿಡ.
ಏರ್ಸ ಏರ್ಸ ನೀನೆ, ನಿನ್ನೇನ್ ಮಾಡಿಕ್ಕಿಲ್ಲ, ವಿಡಿಯೋ ಮಾಡಿಕ್ಕಿಲ್ಲ ಕತ್ ಏರ್ಸ ನೀನು.
ಗಾಳಿನ ಹೊಂಟೋಯ್ತು ಏನು ಹಿಡ್ಕೊಷ್ಟ ಅಲ್ಲ ಬಿಡು, ಗಾ ಹಿಡ್ಕೊ ಹಿಡ್ಕೊ.
ಚೆನ್ನಾಗೈತೆ ಗಾಳಿ ಬಿಡವ.
ದಾರ ಬಿಟ್ಟು ಹಿಂಗ ಆಡ್ತಂದ್ರೆ ಬಿಡ, ದಾರ ಬಿಡ,
ನೋಡಿ ಎಷ್ಟು ಚೆನ್ನಾಗಿ ಹೋಯ್ತೈತೆ. ರಿಸು ದಾರ ಬಿಡು ಅಕ್ಕೋ, ಸಖತ್ತಾಗಿ ಮಸ್ತು ಸೂಪರ್ ಕಾಣಿಸ್ತೈತೆ ನೋಡಿ ಗಾಯ್ಸ್. ಪಟ ಹೆಂಗ್ ಓಡ್ತೈತೆ ಅಂತ. ಹಾರ್ತೈತೆ ಗಾಳಿಲಿ, ಓಡ್ತಾ ಇಲ್ಲ ಹಾರ್ತೈತೆ.
ಗಾಳಿ ಇಲ್ಲ ಈಗ ಏನಾರು.
ಗಾಳಿ ಕಮ್ಮಿ ಆಗೋಯ್ತು ಶ್ರೇಯುವ. ಈಗ ಈಗ ಬಂತು ಗಾಳಿ.
ಬರ್ರಂತ ಬಿಟ್ರು ಗಾಡಿ ಬಂದಾಗ.
ಹಾ ನೋಡಿ ಇಲ್ಲಿ ಹೊಳೆ ಹತ್ರ ಹಿಂಗೆ ಪಟ ಬಿಡೋದಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಮೋಡಕ್ಕೂ ಹೊಳೆಗೂ ಟಚ್ ಆದಂಗೆ ಕಾಣಿಸ್ತೈತೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಆರ್ಸು ಹೋಯ್ತೈತೆ ಗಾಯ್ಸ್, ಮೇಲ್ಗಡೆ ಫುಲ್ ಮೇಲ್ಗಡೆ ಹೋಯ್ತೈತೆ. ಎಷ್ಟು ಚೆನ್ನಾಗಿ ಹೋಯ್ತೈತೆ ನೋಡಿ. ಇದನ್ನೇ ಪಟ ಹಬ್ಬ ಅಂತ ಹೇಳೋದು. ನಾವು ಅವಾಗೆಲ್ಲ ಆರಿಸ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಆರ್ತೈತೆ, ಸಕ್ಕತ್ತಾಗಿ ಆರ್ತೈತೆ. ನಾವು ಇದನ್ನ ಪಟ ಹಬ್ಬ ಅಂತಾನೆ ಕರೀತಾ ಇದ್ವಿ. ಇಲ್ಲಿ ಬಂದ್ರೆ ನಾವು ಬಾವ ಪಟ ಮಾಡ್ಕೊಡೋರು, ನಾವು ಆರಿಸ್ತಾ ಇದ್ವಿ. ಇವಾಗ ಅಷ್ಟು ಯಾರು ಇಂಟ್ರೆಸ್ಟ್ ಪಡಲ್ಲ. ಯಾಕೆ ಕೆಳಗೆ ಹೋಗ್ಬೇಕಂತ?
ಕುಡಿತಲ್ಲ ನೀನು.
ದಾರ ನೋಡ್ಕೊಳ.
ಸಕ್ಕತ್ತಾಗಿ ಕಾಣಿಸ್ತೈತೆ ನೋಡಿ ಇಲ್ಲಿ. ನೋಡಿ ಗಾಯ್ಸ್, ಮಳೆ ಬರ್ತಾ ಇದೆ. ಹೊಳೆ ಯಾವ ತರ ಕಾಣಿಸ್ತಾ ಇದೆ ಮಳೆ ನೀರ್ಗೆ ನೋಡಿ, ಸಖತ್ತ ಕಾಣಿಸ್ತಾ ಐತೆ ಸೂಪರ್ ಆಗಿ. ಪಟನು ಕೂಡ ಇನ್ನು ಆರ್ತೈತೆ ಮೇಲೆ, ಮಳೆ ಬಂದ್ರು ಕೂಡ ಚೆನ್ನಾಗಿ ಎಷ್ಟು ಚೆನ್ನಾಗಿ ಆರ್ತೈತೆ ಅಂದ್ರೆ ಸೂಪರ್ ಆಗಿ ಆರ್ತೈತೆ. ಇನ್ನೇನೋ ಕೆಳಗಡೆ ಇಳಿದ್ಬಿಡುತ್ತೆ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಮಳೆ ಬಂತಲ್ಲ ಆದ್ರೂ ಕೂಡ ಆರ್ತೈತೆ ಇನ್ನುವೆ. ಚೆನ್ನಾಗಿ ಗಾಳಿ ಐತೆ ಅಲ್ವಾ, ಗಾಳಿ ಮಳೆ ಎರಡು ಕೂಡ. ಗಾಳಿ ಇರೋದ್ರಿಂದ ಇನ್ನೂ ಆರ್ತೈತೆ. ಮಳೆ ಮಾತ್ರ ಬಂದಿದ ತಕ್ಷಣ ಸಖತ್ತಾಗಿ ಸೂಪರಾಗಿ ಕಾಣಿಸ್ತೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೇಚರ್ ಅಂತ.
ಅಲ್ಲಿಗೆ ಹೋಗಿ ಮಾಡೋಣ ಅಂದರೆ ಮಳೆ ಬರ್ತೈತೆ. ಹೊಳೆ ನೋಡಿ ಯಾವ ಥರ ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಸಂಜೆ ಮಳೆ ಸ್ಟಾರ್ಟ್ ಆಗೈತೆ. ಪಟ ಆರ್ಸೋಣ ಅಂತ ಮೇಲೋದ್ವಿ, ಆದರೆ ಮಳೆ ಸ್ಟಾರ್ಟ್ ಆಗೋಯ್ತು. ಪಟ ಅಂತೂ ತುಂಬಾ ಚೆನ್ನಾಗಿ ಹಾರ್ತಾ ಇತ್ತು. ಮಳೆ ಬಂದರೂ ಕೂಡ ತುಂಬಾ ಚೆನ್ನಾಗಿ ಹಾರ್ತಾ ಇತ್ತು. ಇನ್ನು ಪಟ ಅಂತೂ ಆರ್ಸೋಕ್ಕಾಗಲ್ಲ ಅಂತ ಹೇಳಿ ನಾವು ಕೆಳಗಡೆ ಬಂದ್ಬಿಟ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.